Aloo fry ಮಾಡ್ತಾಯಿದ್ದೀನಿ. 2 ಆಲೂಗೆಡ್ಡೆ ತಗೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಅಡುಗೆ ಅರಿಶಿನ. ಆಲೂಗೆಡ್ಡೆ ತೊಳೆದ್ಬಿಟ್ಟು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ. ತೊಳೆದು ಉದ್ದುದ್ದ ಹೆಚ್ಚಿಟ್ಕೋಬೇಕು. ಎಣ್ಣೆನೇ ಬಿಸಿ ಆದ ತಕ್ಷಣನೇ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಥರ ಮಾಡಬೇಕು. ಸ್ವಲ್ಪ ಬೇಯ್ಕೊಳ್ಳೋಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇವಾಗ ತೆಗಿತಾ ಇದ್ದೀನಿ ಪ್ಲೇಟು. ಇವಾಗ ಸ್ವಲ್ಪ ಗೂರಾಡಿ ಇವಾಗ ಅಡುಗೆ ಅರಿಶಿನ, ಧನಿಯಾ ಪುಡಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ರಸಮ್ಮು, ಮೆಣಸಿನ ತಿಳಿ ಸಾರು, ಬೇಳೆ ಸಾರು ಎಲ್ಲದಕ್ಕೂ ಊಟಕ್ಕೆ ನಂಚ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು 2 ಆಲೂಗೆಡ್ಡೆ ತಗೊಂಡಿದ್ದೀನಿ. ನೀವು ಎಷ್ಟಾರು ತಗೊಂಡು ಮಾಡ್ಬೋದು. ಇವಾಗ ಖಾರ ಎಲ್ಲ ಹಾಕಿರೋದು ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿಡ್ತೀನಿ. ಇವಾಗ ತೆಗಿತಾ ಇದ್ದೀನಿ, ಬೆಂದಿದೆಯಾ ಅಂತ.
ಈ ಥರ ಬರುತ್ತೆ. ಇವಾಗ ಆಲೂಗೆಡ್ಡೆ ಫ್ರೈ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೀವೊಂದು ಸಲ ಟ್ರೈ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆಲೂಗೆಡ್ಡೆ ಫ್ರೈ ರೆಡಿಯಾಗಿದೆ.